ಪಾದಕ್ಕೆ ಸೋಕಿ ಆ ಚಂದ್ರಹಾಸಿಯ ಪಾದದಿಂದ ರಕ್ತ ದಳ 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 ಹರಿತು. ನಡೆಯಲಾರೆನಾ ಕಾಂತ, ನಡೆಯಲಾರೆನಾ. ಮಂತ್ರಾವಳಿ. ನಡೆಯಲಾರೆನಾ ಕಾಂತ, ನಡೆಯಲಾರೆನಾ, ನಡೆಯಲಾರೆನಾ ಕಾಂತ, ನಡೆಯಲಾರೆನಾ. ಅಡಿಯ ಮುಂದಕ್ಕೆ ಇಡಲಾರೆ, ನಡೆಯಲಾರೆನಾ ನಾಥ, ನಡೆಯಲಾರೆನಾ ಕಾಂತ. ಹೊಟ್ಟೆಗನವೋ ಇಲ್ಲ ಹತ್ತಲಾರೆ ಗಿರಿಯ ಮೇಲೆ. ಹೊಟ್ಟೆಗನವೋ ಇಲ್ಲ ಹತ್ತಲಾರೆ ಗಿರಿಯ ಮೇಲೆ. ನಡೆಯಲಾರೆನಾ ಕಾಂತ, ನಡೆಯಲಾರೆನಾ. ಪ್ರಾಣೇಶ್ವರ ಸ್ವಾಮಿ, ನನ್ನಿಂದ ನಡೆಯಕ್ಕಾಗ್ತಾ ಇಲ್ಲ ಸ್ವಾಮಿ, ನನ್ನಿಂದ ನಡೆಯಕ್ಕಾಗ್ತಾ ಇಲ್ಲ ಅಂದ್ರೆ ದೇವಿ ಹೇಗಾದ್ರೂ ಮಾಡಿ ನೀವು ಸ್ವಲ್ಪ ದೂರ ನಡೆ, ಯಾವುದಾದ್ರೂ ನಾಶ ಹುಡುಕೋಣ ಅಂತ ಹೇಳಿ ಮುಂದೆ ಸತ್ಯವ್ರತ, ಹಿಂದೆ ಚಂದ್ರಹಾಸೆ ಕುಂಟುತ್ತಾ ಬೀಳುತ್ತಾ ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೊಂದು ಎಡವುಗಲ್ಲು, ತುಂಬಿದ ಗರ್ಭಿಣಿ ಮಹಾರಾಣಿ ಚಂದ್ರಹಾಸೆ ಆ ಎಡವುಗಲ್ಲನ ಹೆಡವಿ ಢಮ್. ಮುಂದಿದ್ದ ಕಲ್ಲೊಂದು ಹಣೆಗೆ ಬಡಿಯಿತಂತೆ, ಹಣೆಯಿಂದ ರಕ್ತ ಸೋರ್ತಾ ಇದೆ. ಬಾ ಎಂದು ಕೂಗಲು ಬಾಯಲ್ಲಿ ತ್ರಾಣವಿಲ್ಲ, ಕೈ ಸನ್ನೆಯಿಂದ ಕೆಳಗಡೆ ಬಿದ್ದು ಕೂಗ್ತಾವಳಂತೆ, ಬನ್ನಿ ಸ್ವಾಮಿ ನನ್ನನ್ನು ಮೇಲೆ ಕೆತ್ತಿ. ಮುಂದೆ ಹೋಗುತ್ತಿದ್ದ ಸತ್ಯವ್ರತ ಹಿಂದಿರುಗಿ ನೋಡಿಬಿಟ್ಟು ಓಡೋಡಿ ಬಂದ.
ಹೆಂಡತಿ ಎರಡು ತೋಳುಗಳನ್ನು ಹಿಡಿದು ಮೇಲಕ್ಕೆತ್ತಿ ನಿಲ್ಲಿಸಿದ. ಹರಿವ ನೆತ್ತರವನ್ನು ತನ್ನ ದೋತ್ರದಿಂದ ಒರೆಸಿದ. ಹೆಂಡತಿಯ ಮುಖವನ್ನೇ ದುರುಗುಟ್ಟು ನೋಡ್ದ. ಪ್ರಾಣೇಶ್ವರಿ, ಸ್ವಾಮಿ, ನಾನೊಂದು ಮಾತು ಹೇಳೇನೆ? ಹೇಳಿ ಸ್ವಾಮಿ. ಹೋಗುವ ಮಾರ್ಗದಲ್ಲಿ ಯಾವುದಾದ್ರೂ ದೇವಸ್ಥಾನ ಸಿಕ್ಕರೆ ಆ ದೇವರಿಗೆ ಕೈ ಮುಗಿದು ನೀನು ಕೇಳ್ಕೊಂಬಿಡೆ. ಏನಂತ ಕೇಳ್ಕೊಳ್ಳಿ ಸ್ವಾಮಿ? ಮುಂದಿನ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ನಿಜವಾದರೆ ಈ ಬಂಡ ಸತ್ಯವ್ರತನಂತಹ ಗಂಡನನ್ನು ಮಾತ್ರ ಕೊಡಬೇಡ ಶಿವ ಅಂತ ದೇವರಲ್ಲಿ ಕೈ ಮುಗಿದ್ಬಿಡೆ. ಚಂದ್ರಹಾಸಿಯನ್ನು, ಸ್ವಾಮಿ, ಮುಂದಿನ ಜನ್ಮದಲ್ಲಿ ಏಕೆ, ಇನ್ನು 10 ಜನ್ಮಗಳಲ್ಲಿ ಆ ಭಗವಂತ ಹೆಣ್ಣಿನ ಜನ್ಮವನ್ನು ಕೊಟ್ಟರು ಸರಿ, ಕೊಡು ಶಿವನೇ ನನಗೆ ಈ ಸತ್ಯವ್ರತನಂತಹ ಪತಿಯನ್ನ ಅಂತ ಬೇಡ್ಕೋತೀನಿ. ಗಳಗಳ ಗಳಗಳನೆ ಅಳಲಾರಂಭಿಸಿದ ಸತ್ಯವ್ರತ ಹೆಂಡತಿಯ ಕೊರಳನ್ನು ತಬ್ಬಿಕೊಂಡು ಗೋಳಾಡ್ತಾ ಇದ್ದಾನೆ. ದೇವಿ, ನನ್ನ ಮೇಲೆ ನೀನಿಷ್ಟು ಮಮತೆಯನ್ನ ಪ್ರೇಮವನ್ನು ಇರಿಸಿಕೊಂಡಿರುವೆ, ಆದರೆ ನಾವು ಯಾವುದನ್ನು ಅತಿಯಾಗಿ ಪ್ರೀತಿಸ್ತೀವೋ, ನಾವು ಯಾವುದನ್ನು ಅತಿಯಾಗಿ ಆಸೆ ಪಡ್ತೀವೋ ಅದನ್ನೇ ಭಗವಂತ ಬೇಗ ಕಿತ್ಕೊಳ್ಳೋದು. ನನ್ನನ್ನು ನಿನ್ನನ್ನು ಆ ದೇವರು ಯಾವಾಗ ಬೇರೆ ಮಾಡಿಬಿಡ್ತಾನೋ ಅದೇ ಭಯವಾಗ್ತಾ ಇದೆ. ನಡೆ ನಡೆ ಎಂಬುದಾಗಿ ಆ ದಿನ ಸಾಯಂಕಾಲವಾಗೋಯಿತು. ಸಾಯಂಕಾಲವಾದ ಕಾರಣ ಯಾವ ಮಹಾರಾಣಿ ತುಂಬಿದ ಗರ್ಭಿಣಿ ಗಂಟಲು ಒಣಗ್ಬಿಡ್ತು. 16 ದಿವಸಗಳಿಂದ ತೊಟ್ಟು ನೀರು ಕುಡಿದಿಲ್ಲ. ಹಕಟ ಕಟ ಜಠರದಿ ಬಹು ಸಂಕಟವಾಗುತ್ತಿಹುದೋ, ಪ್ರಕಟವಾಗಿ ದಾಹವಾಗುತ್ತಿಹುದೋ ಜಲತಾರೋ ಕಾಂತ. ಗಂಟಲು ಒಣಗಿದೆ ಸ್ವಾಮಿ, ನನಗೆ ಬಹಳ ಸಂಕಟವಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ. ಎಲ್ಲಿ ಆದರೂ ಬೇಗ ಹೋಗಿ ತೊಟ್ಟು ನೀರನ್ನು ತಂದು ಕೊಟ್ಬಿಡಿ ಸ್ವಾಮಿ, ಇಲ್ಲವಾದ್ರೆ ನಾನು ಬದುಕೋದಿಲ್ಲ. ಮನೋಹರೇ, ಈಗಾಗಲೇ ಕತ್ತಲಾಗ್ತಾ ಬರ್ತಾ ಇದೆ, ಸೂರ್ಯ ಮುಳುಗೋದ, ನಾನು ಈ ಕತ್ತಲಲ್ಲಿ ಜಲವನ್ನು ಎಲ್ಲಿ ಹುಡುಕಿಕೊಂಡು ಹೋಗಲೇ? ಮಹಾರಾಣಿ ಚಂದ್ರಹಾಸಿ ಹೇಳ್ತಾಳೆ, ಪ್ರಾಣೇಶ್ವರ, ಹೆಣ್ಣಾಗಿ ಹುಟ್ಟಿದ್ದು ನಮ್ಮ ಸರ್ವ ಅಪರಾಧವಲ್ಲವೇ? ಹೆಣ್ಣಿನ ಹಂಗ ಸಂಗತ ಸುಖ ಬೇಕಾಗುವ ತನಕ ಅವಳನ್ನು ಅನುಭವಿಸಿ, ಅವಳು ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ಸಂಕಟದಲ್ಲಿರುವಾಗ ತೊಟ್ಟು ನೀರು ಬೇಕು ಅಂದಾಗ ಕತ್ತಲೆ ಹಾಗೆ ಹೀಗೆ ಅಂತ ಜವಾಬು ಹೇಳ್ತೀರ ಸ್ವಾಮಿ. ಇದು ನೀವು ಹೇಳಬೇಕಾದ ಧರ್ಮ. ಪಾಪಿ ಹೆಣ್ಣಿನ ಜನ್ಮವನ್ನು ಆ ದೇವರು ಯಾತಕ್ಕಾದರೂ ಸೃಷ್ಟಿ ಮಾಡಿದರೋ, ಯಾತಕ್ಕಾದರೂ ಭೂಮಿ ಮೇಲೆ ತಂದು ಬಿಟ್ಟನೋ ಅಂದರೆ ಸತ್ಯವತಿ ಹೇಳ್ದ, ಮನೋಹರೇ, ಏಕೆ ಏನು ಮಾತಾಡ್ತಾ ಇದ್ದೀಯೇ? ತೊಟ್ಟು ನೀರನ್ನು ತಂದು ಕೊಡಲಾರಂತಹ ಕೆಟ್ಟ ಗಂಡನನ್ನು ಕೈ ಹಿಡಿದಿದ್ದೀಯೇನೆ ನೀನು? ಇಲ್ಲ, ದಟ್ಟಡವೆಯಲ್ಲಿ ಒಬ್ಬಂಟಿಗಳಾದ ನಿನ್ನೊಬ್ಬಳನ್ನು ಬಿಟ್ಟು ಹೋದರೆ, ದುಷ್ಟ ಮೃಗಗಳೂ ನಿನ್ನನ್ನು ಬಾಯಲ್ಲಿ ಹಾಕಿಕೊಂಡರೆ ನಾನು ಮತ್ತೆ ಬಂದು ಯಾರನ್ನು ಚಂದ್ರಹಾಸೆ ಅಂತ ಕರೀಲೆ? ನನಗಿನ್ಯಾರೇ ದಿಕ್ಕು? ಅದಕ್ಕಾಗಿ ಆ ಮಾತನ್ನು ಹೇಳಿದ ವಿನಃ ನಾನು ತೊಟ್ಟು ನೀರನ್ನು ತಂದು ಕೊಡಲಾರದಂತಹ ನತದೃಷ್ಟ ನಾನಲ್ಲ. ಹಾಗಾದರೆ ಬೇಗ ಹೋಗಿ ಸ್ವಾಮಿ. ದುಷ್ಟ ಮೃಗಗಳ ಹಾವಳಿಯಲ್ಲಿ ನೀನೊಬ್ಬಳನ್ನು ಬಿಟ್ಟು ಹೋಗೋದು ಹೇಗೆ ನಾನು? ಯಾವ ಮೃಗಗಳೂ ನನ್ನ ಮುಟ್ಟುವುದಿಲ್ಲ, ನನಗೇನು ತೊಂದರೆ ಆಗುವುದಿಲ್ಲ, ನೀವು ಬೇಗ ಹೋಗಿ ಸ್ವಾಮಿ. ಯಾವ ಸತ್ಯವ್ರತ ಹೆಂಡತಿ ಮುಖವನ್ನೇ ದುರ್ಗುಟ್ಟು ನೋಡುತ್ತಾನೆ. ಹೇ ಪರಮಾತ್ಮ ಶನೇಶ್ವರ ಭಾನುನಂದನ ಮಾಂಡವಿ, ತೊರೆದೆನೋ ನಾನೀ ಸತಿಯಳದರೆಯೋ ನಾ ತೊರೆದೆನೋ ನಾನೀ ಸತಿಯಳ ಧರೆಯೋ, ತೊರೆದು ಪೋಪೆನೋ ಶಿವನೇ, ನನ್ನ ಸತಿಯ ಸಂರಕ್ಷಿಸೋ ಶಂಭು ಶಂಕರ. ಆ ಆ ಹೇ ಪರಮಾತ್ಮ ದಯಾಮಯ ಶಿವನೇ, ಕೃಪಂಕರನೇ, ರುಂಡಮಾಲಾಧರನೇ, ಅಗ್ನಿಸಾಕ್ಷಿಯಾಗಿ ತಾಲಿ ಕಟ್ಟಿದ ನನ್ನ ಸಹಧರ್ಮಿಣಿಯನ್ನ, ನನ್ನ ಭಾಗ್ಯದ ದೇವತೆಯನ್ನ, ನನ್ನ ಅರ್ಧಾಂಗಿನಿಯನ್ನ ಈ ನಡುಕಾಡೊಳಗೆ ಬಿಟ್ಟು ಹೋಗ್ತಾ ಇದ್ದೀನಿ ಪರಮಾತ್ಮ.
ನಾನು ಹಿಂತಿರುಗಿ ಬರುವ ತನಕ ನನ್ನ ಸತಿಯನ್ನು ಕಾಪಾಡುವ ಭಾರ ನಿನ್ನದೇ ಎಂಬುದಾಗಿ ಮುಂದಕ್ಕೆ ಹೆಜ್ಜೆ ಇಟ್ಟ. ಕತ್ತಲು ಕವಿದಿದೆ, ನಿಶಿ ಮುಸುಕಿದೆ. ಕೈಯಲ್ಲಿ ಒಂದು ಉಂಗುರ ಇತ್ತಂತೆ, ವಜ್ರದ ಉಂಗುರ. ಮಹಾರಾಜ ಅದನ್ನು ಕತ್ತಲೆಗಿಡಿದ್ರೆ ಬೆಳಕು ಪಳ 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 ಅಂತ ಹೊಳೆಯುತ್ತೆ. ಆ ಬೆಳಕಿನ ಸಹಾಯದಿಂದ ಮಹಾರಾಜ ಸತ್ಯವ್ರತ ಮುಂದಕ್ಕೆ ಹೆಜ್ಜೆ ಇಟ್ಟ. ಹೆಂಡತಿ ಮುಖವನ್ನೇ ದುರುಗುಟ್ಟು ನೋಡ್ತಾನೆ. ಏಕೆ ಮತ್ತೆ ನಾನು ಹಿಂತಿರುಗಿ ಬಂದು ಇವಳ ಮುಖವನ್ನು ನೋಡ್ತೀನೋ ಇಲ್ಲವೋ? ಆ ಭಗವಂತ ಕ್ರೂರವಾದಾಗ ಏನೇನು ವಿಚಿತ್ರವಾದ ಆಟ ಆಡ್ಬಿಡ್ತಾನೋ. ಮನೋಹರೇ ಸ್ವಾಮಿ, ದೇವಿ, ನಾನು ಎಷ್ಟು ಹೊತ್ತಾದರೂ ಜಲವನ್ನು ತೆಗೆದುಕೊಂಡು ಇಲ್ಲಿಗೆ ಬಂದೇ ಬರ್ತೀನಿ, ಆದರೆ ನೀನು ಮಾತ್ರ ಈ ಜಾಗವನ್ನು ಬಿಟ್ಟು ಎತ್ತ ಕದಲಬೇಡ. ಹಾಗೆ ಆಗಲಿ ಸ್ವಾಮಿ, ಬೇಗ ಹೋಗಿ, ಬೇಗ ಹೋಗಿ. ನೀವು ನೀರು ತರದೇ ನಾನು ಬದುಕಲ್ಲ ಸ್ವಾಮಿ, ನೀವು ಬೇಗ ಹೋಗಿ ನೀರು ತೆಗೆದುಕೊಂಡು ಬನ್ನಿ ಅಂದರೆ ಹರ ಹರ ಮಹಾದೇವ್ ಅಂತ ಹೊರಟುಬಿಟ್ಟ. ಎಷ್ಟು ದೂರ ನಡೆದರೂ ಎಲ್ಲೂ ನೀರು ಸಿಗ್ತಾ ಇಲ್ಲ. ಗೊಂಡಾರಣ್ಯ, ಅಭಯಾರಣ್ಯ. ಹುಡುಕಾಡಿದ ತಡಕಾಡಿದ ಪರಮಾತ್ಮ ಶನೇಶ್ವರ ಸ್ವಾಮಿ ಮಾಯೆಯಿಂದ ಅಲ್ಲೊಂದು ಜಲದ ಕಂದಕ, ಕಂದಕ ಅಂದ್ರೆ ಗೊತ್ತಲ್ಲ, ಗುಂಡಿ ಅಂತಾರೆ. ಆ ಜಲದ ಕಂದಕ, ಅಲ್ಲಿ ಜಲವನ್ನು ನೋಡಿದ ಮಹಾರಾಜ ಈ ಜಲವನ್ನು ತೆಗೆದುಕೊಂಡು ಹೋಗಿ ಬೇಗ ನನ್ನ ಸತಿ ಕೊಟ್ಟು ಅವಳ ದಾಹವನ್ನು ನೀಗಿಸಬೇಕು ಅಂತ ಹೇಳಿ ಕೈಯಲ್ಲಿದ್ದ ಉಂಗುರವನ್ನು ಪಕ್ಕದಲ್ಲಿದ್ದ ಕಲ್ಲಿನ ಮೇಲೆ ಇಟ್ಟ. ಮಗೆಯುವುದಕ್ಕೆ ಗಡಿಗೆ ಇಲ್ಲ ಅಥವಾ ಮಡಿಕೆ ಇಲ್ಲ. ಆ ಮೊಣಕಾಲುದ್ದ ನೀರು ಇಳಿದು ಕಮಲಪತ್ರವನ್ನು ಧ್ವನಿಯಾಗಿ ಮಾಡಿಕೊಂಡ. ಅರ್ಥವಾಯ್ತಲ್ಲ? ಕಮಲಪತ್ರ ಏನು ಹೇಳಿ ಅಂದರೆ
ಬಿರುಗಾಳಿ,
ತಾವರೇ ಎಲೆಯನ್ನು ಕಮಲಪತ್ರ ಅಂತ ಹೇಳ್ತಾರೆ.
ಬಿರುಗಾಳಿ, ಬಿರುಗಾಳಿ.
ಆ ಕಮಲಪತ್ರವನ್ನು ಧ್ವನಿಯನ್ನಾಗಿ ಮಾಡಿಕೊಂಡು ಜಲವನ್ನು ಮಗೆಯಲು ಕೆಳಗಡೆ ಬಗ್ತನಂತೆ. ಅಂತರಿಕ್ಷದಲ್ಲೇ ನಿಂತಿದ್ದ ಪರಮಾತ್ಮ ಈ ಉಂಗುರವಿದ್ದರೆ ಮತ್ತೆ ಹೋಗಿ ಹೆಂಡತಿ ಬಳಿ ಸೇರ್ಕೋತಾನೆ ಇವನು ಅಂತ ಹೇಳಿ ಎತ್ತಿದನು ತನ್ನರ್ಥವ. ಪರಮಾತ್ಮನ ಕೈ ಸೇರಿತ ಉಂಗುರ.
ಆ ಆ ಆ
ಅದೇ ಮಣಿರಂಗು, ಮಣಿರಂಗು ನೀವು ಹೇಳ್ತಾ ಇರೋದು.
ಮಣಿರಂಗನ
ಅಲ್ಲ, ಮಧ್ಯಮಾವತಿ ಥರನೇ ಬರ್ತದೆ, ಒಂದು ಮನೆ ತಗೊಳ್ತದೆ ಮಣಿರಂಗುಗೆ.
ಹ್ಞೂ ತಗ್ಗಿನ ತಗ್ಗಿನ ಮುಟ್ಟಲ್ಲ ನೀವು.
ಅದನ್ನೇ ನುಡಿಸ್ತಾ ಇರೋದು ನಾನು.
ಆ ಅದನ್ನು ನಾನು ಹೇಳೋದು. ಜಲವನ್ನು ಮಗೆದ ಮಹಾರಾಜ ಉಂಗುರವನ್ನು ತೆಗೆದುಕೊಳ್ಳುವುದಕ್ಕೆ ಪಕ್ಕಕ್ಕೆ ತಿರುಗ್ತಾನಂತೆ. ಇಟ್ಟಿದ್ದ ಉಂಗುರ ಮಾಯ ಆ ಶನಿರಾಜ, ಹೇ ಪರಮಾತ್ಮ, ಉಂಗುರವಿದ್ದರೆ ಇದನ್ನು ತೆಗೆದುಕೊಂಡು ಹೋಗಿ ಹೆಂಡತಿ ಬಳಿಗೆ ಸೇರ್ತನಿಂತ ಅದನ್ನ ಕೈ ಕಿತ್ತುಕೊಂಡೆಯಾ? ಅಯ್ಯೋ ಜಗದ್ರಕ್ಷಕ ಪರಮಾತ್ಮ ಎಂಬುದಾಗಿ ದುಃಖದಿಂದ ತಾ ಬಂದ ದಾರಿಯ ಮರೆತ. ತಾನು ಬಂದ ದಾರಿ ಮರೆತು ಬಿಟ್ಟ. ಕತ್ತಲೆ, ಕಾರ್ಗತ್ತಲೆ, ತಾನೊಂದು ದಾರಿಯನ್ನು ಹಿಡಿದು ಹೊರಟ.
ಆಡುವಾಗ ಪದಕದ ಬೆಳಕಿನಿಂದ ಬಂದೆನು ಅಂತ ಹಾಡಿದ.
ಓಂ ಪರಮೇಶ ಗಂಗಾಧರೇಶ ಪಾರ್ವತೀಶ ಪರಮ ಪ್ರಕಾಶ. ಓಂ ಪರಮೇಶ ಗಂಗಾಧರೇಶ ಪಾರ್ವತೀಶ ಪರಮ ಪ್ರಕಾಶ. ಶಂಕರ ಸಾಂಬ ಸದಾಶಿವನೇ, ಶಶಿಧರ ಸಾಂಬ ಸದಾಶಿವನೇ. ನಂಬಿದ ಪತ್ನಿಯ ಕಾಡೋಳು ಬಿಟ್ಟು ದಾರಿಯ ಕಾಣದೆ ಅಲೆಯುತ್ತಲಿರುವೆ.
ಪರಮಾತ್ಮ ಶನಿದೇವ, ನಂಬಿದ ಪತ್ನಿಯ ಕಾಡೊಳು ಬಿಟ್ಟು ದಾರಿಯ ಕಾಣದೆ ಅಲೆಯುತ್ತಲಿರುವೆ. ಶಂಕರ ಸಾಂಬ ಸದಾ ಶಿವನೇ, ಶಶಿಧರ ಸಾಂಬ ಸದಾ ಶಿವನೇ. ತಾಳ ಹಾಕಿ. ಶಶಿಧರ ಸಾಂಬ ಸದಾ ಶಿವನೇ. ದೇವಾ. ಇದು ನಿದ್ರೆ ದೇವತೆ, ತಿಪ್ಪೆ ಮೇಲೆ ಕೂತಿದ್ರು ಬಿಡಲ್ವಂತಿವಳು. ಇದೊಂದು ಸಮಯ. ಎಷ್ಟು ಟೈಮ್ ಈಗ? 2 ಗಂಟೆ ಅಲ್ವಾ?
2 ಗಂಟೆ 2:15.
ಓ, ಇನ್ನು ಅರ್ಧ ಗಂಟೆ ದಾಟ್ಬಿಟ್ರೆ ಆಮೇಲೆ ನಿದ್ದೆ
ಅಯ್ಯೋ, ಎರಡು.
ಸ್ವಲ್ಪ ಎದ್ದು ಓಡಾಡ್ಕೊಂಡು ಬನ್ನಿ, ಸರೋಯ್ತದೆ.
ಕಮ್ಮಿನೇಯ. ಓಡಾಡಿಕೊಂಡು
ಎದ್ದೊಳಿ, ಜಾಸ್ತಿ ತಗೊಳಿಸ್ತಾ ಇದ್ದೀರಾ, ಬಿದ್ದಿದ್ದೀರಾ ಆಮೇಲೆ.
ಈಗ ಸ್ವಲ್ಪ ಕಡಲೆ ಸಕ್ಕರೆನೂ ಮಾಡ್ಕೋಬೇಕು.
ಸ್ವಲ್ಪ ಓಡಾಡಿ ಗುರುಗಳೇ, ಸ್ವಲ್ಪ ಓಡಾಡಿ, ಸ್ವಲ್ಪ ಓಡಾಡಿ ಎದ್ದೊಳಿ.
ಕಡಲೆ ಸಕ್ಕರೆ ಎಳ್ಳೆಲ್ಲ ಬೆರೆಸ್ಕೊಂಡು
ಐದು ಜನ ಮುತ್ತೈದ್ರು ಮಕ್ಕ ತೊಳೆದ್ರ ಕೇಳಿದ್ದೆ.
ರೆಡಿ ಆಗಿದ್ದೀರಾ?
ಇದ್ದಾರೆ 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 ಸ್ವಾಮಿ ಅವರು.
ಹಾಂ.
ಹಾಂ, ಸುಮ್ಮನೆ ಆ ಕಡೆ ಈ ಕಡೆ ಓಡಾಡಿ ಅಷ್ಟೇ. ನಿದ್ದೆ ಆಚೆ ಹೋಗಿ ಒಂದು ಸ್ವಲ್ಪ
ಆಚೆ ಹೋಗಿ ಬಾ.
ಮಕ್ಳು ನೀರು ಹಾಕೊಂಚೂರು ಏನಾದ್ರು.
ಅಯ್ಯಪ್ಪ ಚಳಿ.
ಚಳಿಲಿ ಹೋಗ್ಬೇಕು, ಚಳಿಲಿ ಹೋದರೆ ನಿದ್ದೆಲ್ಲ ಹೋಯ್ತದೆ.
ಮುತ್ತೈದೆಯರು ಕೈಕಾಲು ಮುಖ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು.
ಆ.